ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇವತ್ತು ಮಾನವ ಜೀವಿಗಳ ಮನಸ್ಥಿತಿಗಳು ಹೇಗಿವೆ, ಹೇಗೆಲ್ಲ ಒಂದು ಚಾಂಚಲ್ಯತೆಯಿಂದ ಕೂಡಿರ್ತವೆ ಅನ್ನೋದಕ್ಕೆ ನಾವು ಸಿಗ್ಮಂಡ್ ಫ್ರಾಯ್ಡ್ ಅವರ ಒಂದಷ್ಟು ಗ್ರಂಥಗಳನ್ನು ನಾವು ಅಧ್ಯಯನ ಮಾಡಿದಾಗ ಗೊತ್ತಾಗ್ತದೆ. ಮನುಷ್ಯ ಎಷ್ಟು ವಿಧ ವಿಧವಾಗಿ ಎಷ್ಟು ತಾಸಿ ಒಂದು ಮಾತುಗಳನ್ನು ಬದಲಾಯಿಸ್ತಕ್ಕಂಥ ಅಥವಾ ಕೊಟ್ಟಿರೋ ಮಾತುಗಳಿಗೆ ಬದಲಾಗದೆ ಬದ್ಧತೆಯಿಂದ ನಡೆದುಕೊಳ್ತಕ್ಕಂಥ ರೀತಿ ನೀತಿಗಳು ಇವೆಲ್ಲ ಇವೆಯಲ್ಲ, ಇದರ ಅರ್ಥ ಸೈಕಾಲಜಿಕಲ್ ಎಫೆಕ್ಟ್ಲಿ ಅಂದರೆ ಮನುಷ್ಯನ ಮನಸ್ಸಿನ ಒಂದು ಹರಿದಾಟವನ್ನು ಅಧ್ಯಯನ ಮಾಡಿರ್ತಕ್ಕಂಥ ಅತ್ಯದ್ಭುತವಾದ ಒಬ್ಬ ಮನಃಶಾಸ್ತ್ರಜ್ಞ ಅಂದರೆ ಅದು ಸಿಗ್ಮಂಡ್ ಫ್ರಾಯ್ಡ್ ಅವರು. ಸೊ ಈ ಮನುಷ್ಯ ಹೇಳ್ತಾನೆ, ಮನುಷ್ಯನ ಮನಸ್ಸು ಮತ್ತು ಮನುಷ್ಯನ ಗುಣಗಳು ಕ್ಷಣಕ್ಕೊಮ್ಮೆ ಚಂಚಲತೆಯಿಂದ ಬದಲಾಗಲು ಆಸೆ ಪಡ್ತಕ್ಕಂಥದ್ದು, ಸ್ವಾರ್ಥಗಳತ್ತ ಸಾಗ್ತಕ್ಕಂಥದ್ದು ಅಥವಾ ಸ್ಥಿರತೆಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಕೆಲವು ಮನಸ್ಸುಗಳು ಕೂಡ ಇಲ್ಲಿ ಸಿಗ್ತಾವಂತ ಹೇಳ್ತಾರೆ. ಹಲವಾರು ಬಗೆಯ ಮನಸ್ಸುಗಳು ಕೂಡ ಇಲ್ಲಿ ನಾವು ಕಾಣ್ಬೋದಂತ ಸಿಗ್ಮಂಡ್ ಫ್ರಾಯ್ಡ್ ಅವರ ಅಭಿಪ್ರಾಯ ಪಡ್ತಾರೆ. ಇವತ್ತು ಈ ಲವ್ವು ಮತ್ತು ಪ್ರೇಮ ಇವೇನು ಮೊಹಬ್ಬತ್ ಅಂತ ಕರಿತೀವಲ್ಲ, ಇವುಗಳ ಮನಸ್ಥಿತಿಗಳ ಬಗ್ಗೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಒಂದು ಅಧ್ಯಯನ ಮಾಡಿದ ಪ್ರಕಾರ ಹೇಳ್ತಾರೆ, ಇಲ್ಲಿ ಒಬ್ಬ ವ್ಯಕ್ತಿನ ಪಡ್ಕೊಳ್ಬೇಕಾದ್ರೆ ಇಡೀ ಸರ್ವಸ್ವವನ್ನೇ ಬಲಿ ಬದಿಗಿಟ್ಟು ಆ ವ್ಯಕ್ತಿ ಇದ್ದರೆ ಸಾಕು ಜೀವನದಲ್ಲಿ, I don't want anything in my life, enter my life ಅಂತ ಹೇಳ್ತಕ್ಕಂಥ ಹುಡುಗಿ ಹುಡುಗ ಸ್ನೇಹಿತರೆ, ಒಂದಷ್ಟು ಹೆಜ್ಜೆಗಳನ್ನು ಮುಂದೆ ಇಡ್ತಾ ಇಡ್ತಾ ಹೋದಾಗ ಆ ಬಿಸುಪು, ಆ ಪ್ರೀತಿಯ ಒಂದು ಏನು ದಾಹ ಕಡಿಮೆ ಆಗ್ತಾ ಆಗ್ತಾ ಅಲ್ಲಿ ಆ ಎಂಟರ್ my life, ನನಗೆ ನೀವೇ ಬೇಕು, I don't need anything in my life ಅಂತಕ್ಕಂಥ ಹುಡುಗ ಅಥವಾ ಹುಡುಗಿ ಸ್ವಲ್ಪ ಸ್ವಲ್ಪ ವಿಮುಕ್ತರಾಗ್ತಾ ಆಗ್ತಾ ಹೋಗ್ತಾರೆ. ಅಲ್ಲಿ ಗಟ್ಟಿ ಬಾಂಧವ್ಯದ ಒಂದು ಏನು ಕುರುಹುಗಳು ಕಾಣಿಸದೇ ಇರತಕ್ಕಂಥದ್ದು ನಾವು ನೀವು ಕಾಣಿಸ್ತಾ ಇದ್ದೀವಿ. ಅದೆಷ್ಟೋ ಉದಾಹರಣೆಗಳು ನಾವು ಕಂಡಿದ್ದೀವಿ. ಆದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಒಂದು ಡಿಫ್ರೆಂಟಾಗಿ ಹೇಳ್ತಾರೆ, ಈ ಥರದ ಮನಸ್ಥಿತಿ ಯಾಕಾಗ್ತದೆ ಅಂತಂದರೆ ಪರಿಸ್ಥಿತಿಯ ಒತ್ತಡಗಳಿಗೆ ಅನುಗುಣವಾಗಿ ಅಥವಾ ಶ್ರೀಮಂತಿಕೆ, ಹಣ, ಅಂತಸ್ತು ಇವುಗಳ ಒಂದು ಆಸೆಗಳ ಬೆನ್ನತ್ತಿದಾಗ ಬದಲಾಗತಕ್ಕಂಥ ಮನಸ್ಥಿತಿಯನ್ನೇ ಸಿಗ್ಮಂಡ್ ಫ್ರಾಯ್ಡ್ ಅವರು ಮನಸ್ಸುಗಳು ಆಗಾಗ ಬದಲಾಗ್ತವೆ ಅಂತ ಹೇಳ್ತಾರೆ. ಕಟ್ಬಿದ್ದಿರ ಒಂದು ಕಟ್ಟಳೆಗಳನ್ನು ಧಿಕ್ಕರಿಸಿ ಬೇರೆ ಆಯಾಮದತ್ತ ಸಾಗ್ತಕ್ಕಂಥ ಮನಸ್ಸುಗಳು ಉಂಟಾಗ್ತವೆ. ಸೊ ಇದನ್ನೇ ಅವ್ರು ಏನು ಹೇಳ್ತಾರೆ ಅಂತಂದರೆ, ಆರಂಭದಲ್ಲಿ ಹಸಿವಿರ್ತಕ್ಕಂಥದ್ದು, ಹೊಟ್ಟೆ ತುಂಬಿದ ನಂತರ ಬೇಕಾದ್ದು ಸಿಕ್ಕ ನಂತರ ಮತ್ತೊಂದನ್ನು ಬಯಸ್ತಕ್ಕಂಥ ಮನಸ್ಸುಗಳು ಯಾವಾಗ ಅಲ್ಲಿ ಉಟ್ಕೊಳ್ತಾವೋ, ಆಸೆಗಳು ಮನದಲ್ಲಿ ಬರ್ತಾವೋ, ಆವಾಗ ಆ ವ್ಯಕ್ತಿಗಳು ಆ ಪ್ರೀತಿ ಪ್ರೇಮವನ್ನು ಗಟ್ಟಿತನವನ್ನು ಮರೆತು ಅವರನ್ನು ದೂರ ಮಾಡಿ ಇನ್ನೊಂದರತ್ತ ಮನವನ್ನು ಒಲಿಸ್ಕೊಳ್ತಕ್ಕಂಥದ್ದು ಅಥವಾ ಎರಿತಕ್ಕಂಥದ್ದು ನಡೀತದೆ ಸ್ನೇಹಿತರೆ. ಇದಕ್ಕೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಮನಸ್ಸುಗಳಲ್ಲಿ ಹಲವಾರು ವಿಧಗಳು ಇವೆ ಅಂತ ಅಭಿಪ್ರಾಯ ಪಡ್ತಾರೆ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗೋಣ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.